Hi hello friends, welcome to my YouTube channel. ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊತೀನಿ ಗಾಯ್ಸ್. ಇವತ್ತಿನ ವಿಶೇಷ ಏನಂದರೆ, ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ರೋಡಲ್ಲಿ. ಇವತ್ತು ಒಂಚೂರು ದೇವರಾಯನ ದುರ್ಗಕ್ಕೆ ಹೋಗಬೇಕು, ಬನ್ನಿ ಜೊತೆಗೆ ಹೋಗಿ ಬರೋಣ. ಒಂಚೂರು ಫ್ಯೂಲ್ ಹಾಕ್ಸ್ಕೋಬೇಕು, ಫ್ಯೂಲ್ ಪೆಟ್ರೋಲ್ ಬಂಕ್ ಹತ್ರ ಹೋಗೋಣ ಬನ್ನಿ ಗಾಯ್ಸ್. ಏನಂದರೆ ಇವತ್ತು ಜಾಸ್ತಿ ಬಿಸಿಲಿದೆ, ಕಣ್ಣು ಸಮೇತ ಬಿಡೋಕ್ಕಾಗ್ತಿಲ್ಲ, ಅಷ್ಟೊಂದು ಬಿಸಿಲು. ಏನಾಯ್ತು ಅವನಿಗೆ ಹಂಗೆ ಕೂಗಾಡ್ತಾನ ಅವ್ನ ಬೋಳಿ ಮಗ. ಅಲ್ಲ ಗಾಯ್ಸ್, ಆಲ್ಮೋಸ್ಟು ನನ್ನ ಬಾಯಲ್ಲಿ ಕೆಟ್ಟ ಮಾತು ಬರಲ್ಲ, ಆದರೂ ಬಂದ್ರೂ ಅದು ಅವ್ರ ತಪ್ಪೇ ಆಗಿರುತ್ತೆ ಗಾಯ್ಸ್, ನಿಜವಾಗ್ಲು. ಫ್ಯೂಲ್ ಹಾಕ್ಸ್ಕೊಳ್ಬೇಕು ಗಾಯ್ಸ್. ಗಾಯ್ಸ್ ಫೈನಲಿ ಫ್ಯೂಲ್ ಹಾಕ್ಸ್ಕೊಂಡೆ, ಇವಾಗ ಹೊರಡ್ಬೇಕು. ಎಲ್ಲ ಪೆಟ್ರೋಲ್ ಬಂಕಂದು ಏನೋ ಎಲ್ಲ ಕಿತ್ತಾಕ್ಬಿಟ್ಟವ್ರೆ, ಏನೋ ಕೆಲಸ ಮಾಡ್ತಾವ್ರೆ ಅಲ್ಲಿ. ಅದಕ್ಕೆ ಫುಲ್ಲು ಎರಡೆರಡು ಬೈಕ್ಗಳು ಬಂದರೂ ಫುಲ್ ರಶ್ ಆಗುತ್ತೆ ಅಲ್ಲಿ. ಇಲ್ಲಂತೂ ಮಳೆ ಬಂದಿಲ್ಲ ಅಂದ್ರೂ ಇಷ್ಟೊಂದು ನೀರು ನಿಂತ್ಕೊಂಡವಿಲ್ಲ, ಎಲ್ಲ ಪೈಪೆಲ್ಲ ಹೊಡೆದು. ಮತ್ತೆ ಗಾಯ್ಸ್, ನಾನೆಂದೂ ಹೋಗಿಲ್ಲ ಈ ಪ್ಲೇಸ್ಗೆ. ನಮ್ಮ ಹುಡುಗರು ಮತ್ತೆ ಎಲ್ಲ ನನ್ನ ಫ್ರೆಂಡ್ಸು ಎಲ್ಲ ಹೇಳ್ತಾ ಇದ್ರು, ಏ ಚೆನ್ನಾಗೈತೆ ದೇವಸ್ಥಾನ ಇದೆ, ಮತ್ತೆ ಪ್ಲೇಸ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಒಂದು ವ್ಲಾಗ್ ಮಾಡ್ಕೊಂಡು ಹೋಗೋಣ ಒಂದು ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಹಿಂಗೆ ಮನೆ ಹತ್ರ ಹೋಗಿ ನಮ್ಮ ಅಕ್ಕನ್ನು ಕರ್ಕೊಂಡು ಹೋಗ್ಬಿಡೋಣ ಗಾಯ್ಸ್. ಈ ರೋಡ್ಗಳು ಮಾತ್ರ ಸರಿಯಾಗಲ್ಲಪ್ಪ. ಇವನು ಯಾರೋ ಅಲ್ಲಿ ತಿರ್ಕೊಂಬತ್ ಇಲ್ಲೇ ಇಂಡಿಕೇಟರ್ ಹಾಕೊಂಡು ಹೋಗ್ತಾವನಲ್ಲೋ ಆಟೋದವನ್ ರೈಟ್ ಸೈಡ್ಗೆ. ಮತ್ತೆ ಗಾಯ್ಸ್ ಇದೆ ನೋಡಿ ಹೈವೇ, ಡೈರೆಕ್ಟ್ ತುಮಕೂರ್ನೇ ದಾಟಾಗುತ್ತೆ ಈ ಹೈವೇ. ತುಮಕೂರಿಗೆ ಕನೆಕ್ಟೇ ಆಗೋದಿಲ್ಲ ಸಿಟಿಗೆ.
ಹಂಸ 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 ಹಂಸ. ನೋಡಪ್ಪ ನೋಡ್ರಪ್ಪ, ಇಲ್ಲಿ ಎಲ್ಲೆಲ್ಲಿ ಬರ್ತಾರೆ ನೋಡಿ ಗಾಯ್ಸ್, ನೀವೇ ನೋಡಿ. ನನ್ ಕುಲವರ ಯಾಕೋ ಬೀಳಕ್ ಹೋಗುತ್ತೆ ಗಾಯ್ಸ್. ಯಾವ ಕಂಟೆಂಟೇ ಇಲ್ಲ ಗಾಯ್ಸ್. ನೀವೇ ನೋಡಿದ್ರೆ ನೋಡ್ತಾನೆ ಅಷ್ಟೊಂದು ನೋಡ್ತೀರಾ, ಕಮೆಂಟೇ ಮಾಡಲ್ಲ, ಲೈಕು ಮಾಡಲ್ಲ. ಕಮೆಂಟ್ ಮಾಡ್ರಿ ಗಾಯ್ಸ್, ಏನಾದರೂ ಕಮೆಂಟ್ ಮಾಡಿ, ಇಂಥದ್ದು ಮಾಡು ಅಂತ ಕಂಟೆಂಟ್ಗಳು ಹೇಳಿ ಗಾಯ್ಸ್ ಯಾವುದಾದ್ರು, ಅದಕ್ಕೆ ಅದ್ರ ಪ್ರಕಾರನೇ ಮಾಡ್ತೀನಿ. ನೀವು ಸುಮ್ಮನೆ ಬರೀ ನೋಡ್ಬಿಟ್ಟು ವ್ಯೂಸ್ ಮಾಡ್ಬಿಟ್ಟು ಸುಮ್ಮನೆ ಆದರೆ ನಾನು ಎಲ್ಲಿದ್ದ ನೋಡೋಣ ಹೇಳಿ. ಬರೀ ಯಾವಾದರೂ ಪ್ಲೇಸ್ಗೆ ಹೋಗ್ಬೇಕಾಗುತ್ತೆ ಅಷ್ಟೇ. ನನ್ನೊಂದು ಮೂರು ಜನ ಗುರ್ತಿಸ್ಲಿ ಅನ್ನೋದು ಬಿಟ್ರೆ ಏನಿಲ್ಲ ಗಾಯ್ಸ್. ಮೊನ್ನೆ ಮೊನ್ನೆ ವ್ಲಾಗ್ ಮಾಡ್ತಾರಲ್ಲ ಎಷ್ಟು ಜನ ಇದಾಗ, ನನಗೆ ಆ ರೇಂಜಿಗೆ ಬೆಳಿಬೇಕಂತ ಆಸೆ ಇಲ್ಲ ಗಾಯ್ಸ್. ಈಗ ರೋಡಲ್ಲಿ ಹೋಗ್ತಾ ಇದ್ದೀನಾ, ಒಂದ್ ಮೂರು ಜನ ನಿಲ್ಸಿ ಮಾತಾಡ್ಸ್ಬೇಕಷ್ಟೇ. ಇಷ್ಟು ಚೆನ್ನಾಗಿದೆಯಲ್ಲ ಬೆಟ್ಟ ಗುಡ್ಡ ಪಕ್ಕದಲ್ಲಿ.
ಹ್ಮ್. ಬೇಬಿ. ಏನೋ ಮಾಡ್ತಾವ್ರೆ ದಾರಿ.
ಲಾರಿ ನೋಡಿ ಹೆಂಗ್ ಮನಿಕೊಂಡೈತಿ, ಲಾರಿ ನೋಡು, ಲಾರಿ ನೋಡು ಹೆಂಗ್ ಮನಿಕೊಂಡೈತಿ ಲೆಫ್ಟಿಗೆ.
ಅದಕ್ಕೆ
ಇವ್ನು ಯಾರ ಮಗ್ಳಾಗ್ಲಿ ಕಡ್ಡಿ ಹಿಡ್ಕೊಂಡು ಬಂದು ಹೋಗ್ಬೇಕಾರೆ ಸುಮ್ಮನೆ ಯಾಕೆ ಬೇಬಿ ಕಷ್ಟ ಪಡೋಕೆ ಇಷ್ಟ ಇಲ್ಲ. ಎಷ್ಟೊತ್ತಾಗ್ತದೆ
ಒಂದ್.
ಗಾಯ್ಸ್ ನೋಡಿ, ಎಲ್ಲಾರು ಮನೆ ಕಟ್ಸ್ಬಿಟ್ರು, ನಾನು ನಮ್ಮ ಅಣ್ಣ ಯಾವಾಗ ಕಟ್ಟಿಸ್ತೀವೋ ಇನ್ನು.
ನೋಡಿ ಗಾಯ್ಸ್, ಪಕ್ಕದಲ್ಲೆಲ್ಲ ಎಂತೆಂಥ ಮನೆಗಳಿದಾವೆ. ಇದಂತೂ ತುಮಕೂರು ಬೆಂಗಳೂರು ಅನ್ನೋ ಡೌಟ್ ಬಂದ್ಬಿಡುತ್ತೆ 2 ಸೆಕೆಂಡ್.
ಇದೆ ಅದು.
ನೋಡಿ ಗಾಯ್ಸ್, ಮನೆ ಅಜ್ಜಿ ಹೆಂಗ್ ಕಟ್ಟಿದ್ದಾರೆ.
ಸಾಯಿಬಾಬಾ ಬಾಲಾಜಿ.
ಆಲ್ಮೋಸ್ಟ್ ಎಲ್ಲ ಮನೆನೂ ಚೆನ್ನಾಗಿದೆ ಗಾಯ್ಸ್. ಏನಂದ್ರೆ ನಿಮ್ಗೆ ಈ ಕ್ಯಾಮ್ರಾದಲ್ಲಿ ಕಾಣಿಸೋದಕ್ಕೂ ಮತ್ತೆ ನಾವು ಡೈರೆಕ್ಟ್ ಆಗಿ ಇಲ್ಲಿ ನೋಡೋದಕ್ಕೂ ಜಾಸ್ತಿ ಡಿಫ್ರೆಂಟ್ ಐತೆ ಗಾಯ್ಸ್. ಎಲ್ಲಿ ನೋಡಿದ್ರು ತಲೆನೋವಪ್ಪ. ಯಾರೋ ಬಟ್ಟೆ ಹಾರಕೋರ್ ಗಾಯ್ಸ್.
ಇನ್ನು ನನಗೆ ಸಮನಾರು? ನನ್ನ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಧೀರನು ಈ ತ್ರಿಭುವನದಲ್ಲಿ ಅವನಾವನಿರುವನು, ಅವನಾವನಿರುವನು.
ಊರಿಗೆ ಒಬ್ಬನೇ ಈ ಸಿಂಹ ಅಂತ ಬರೆದೇ ಬಿಟ್ಟ ಆ ಬ್ರಹ್ಮ. ಒಂದು ಕೋಟಿಗೆ ಒಂದೇ ಈ ಜನ್ಮ, ನೋಡು ದುಷ್ಟರ ವಂಶದ ನಿರ್ನಾಮ.
ಗಾಯ್ಸ್, ಫೈನಲಿ ದೇವಸ್ಥಾನ ರೀಚ್ ಆಗಿದ್ವಿ. ಏನು ಅನ್ನಿಸ್ತಿದೆ ನಿನಗೆ ದೇವಸ್ಥಾನಕ್ಕೆ ಬಂದಿರೋದಕ್ಕೆ? ಯಾಕೋ ಮಾತಾಡೋ ಮೂಡಲ್ಲಿಲ್ಲ ಗಾಯ್ಸ್ ಅವಳು.
ವೇಲ್ ಕೊಡಿ, ಫೋಟೋ ಕೊಡಿ, ಫೋಟೋ ತೆಕ್ಕೊಳ್ಳಿ, ತಗೊಳ್ಳಿ.
ಗಾಯ್ಸ್, ಆ ಹುಡುಗಿ ಬಂದ್ಬಿಟ್ಟು ನಮ್ಮ ಅಕ್ಕನ್ನ ವೇಲ್ ಕೇಳ್ತಾಳೆ, ಅಕ್ಕ ವೇಲ್ ಕೊಡು ಫೋಟೋ ತಗೋಬೇಕು ಅಂತ. ನಮ್ಮ ಅಕ್ಕ ದಾನವೀರ ಶಿವರೇ ಕರ್ಣೆ ಕರ್ಣಿ ಗಾಯ್ಸ್.
ಕೈ ಮುಕ್ಕೊಂಬಿಡಿ ಗಾಯ್ಸ್. ಗಾಯ್ಸ್ ಇನ್ನೊಂದು ಏನಂದರೆ ಇಲ್ಲಿ ನೋಡೋ ಅಂಥದ್ದೇನಿಲ್ಲ ಅಂದ್ಕೊತೀನಿ, ದೇವಸ್ಥಾನ ಅಷ್ಟೇ. ಇನ್ನು ಬೆಟ್ಟದ ಮೇಲೆ ಚೆನ್ನಾಗಿರುತ್ತೆ. ಫೋನ್ ಅಲ್ಲ ಇಲ್ಲಂತೆ, ಆಮೇಲೆ ಮಾಡ್ತೀನಿ ರೀ ಗಾಯ್ಸ್, ಕಂಟಿನ್ಯೂ ಆಮೇಲೆ. ಗಾಯ್ಸ್ ಏನು ಗೊತ್ತಾ, ಕೆಳಗೆ ಏನು ಅಷ್ಟೇನು ಚೆನ್ನಾಗಿಲ್ಲ ದೇವಸ್ಥಾನ. ಅಲ್ಲಿ ಅವಯ್ಯ ಫೋನ್ ಅಲೋ ಇಲ್ಲ ಅಂದ. ಮೆಟ್ಲಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಮೇಲೆ ಬೆಟ್ಟದ ಮೇಲೆ. ಅಲ್ಲಿಗಾನ ತಂದಿದ್ದೆ ಗಾಯ್ಸ್, ಅಲ್ಲಿಗಾನ ತಂದಿದ್ದೆ ಗಾಡಿನ. ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ದೇವಸ್ಥಾನ ಮೇಲಿದೆ, ಅಲ್ಲಿ ತೋರಿಸ್ತೀನಿ ರೀ. ಏನು ಮೆಟ್ಲಕ್ಕೆ ಗಾಯ್ಸ್. ಗಾಯ್ಸ್ ನಮ್ಮ ಅಕ್ಕ ಅಂತೂ ತಿನ್ಕಾಡ್ತಾಳ ಹತ್ತಕ್ಕೆ. ನೋಡ್ರಿ ಅವಳು ಅವಸ್ಥೆ.
ಹಾಯ್, ಮೇಕಪ್ ಎಲ್ಲ ಹೋಯ್ತು ಈ ಮೆಟ್ಲಕ್ಕೆ.
ಆದ್ರೂ ಇಲ್ಲಿ ಚೆನ್ನಾಗಿದ್ದಂಗೆ ಐತೆ ಗಾಯ್ಸ್, ಕೆಳಗೆ ಚೆನ್ನಾಗಿಲ್ಲ, ಬರೀ ದೇವಸ್ಥಾನ. ಇಲ್ಲಿ ಚೆನ್ನಾಗಿದೆ ಗಾಯ್ಸ್ ನೋಡಿ. ಒಂದು ಸೆಕೆಂಡ್ ಚಿತ್ರದುರ್ಗ ನೋಡ್ದಂಗೆ ಆಯ್ತು.
ಅಪ್ಪ ಚಿತ್ರದುರ್ಗ
ಚಿತ್ರದುರ್ಗ ಇದಕ್ಕಿನ್ನ ಬೇಡ ಅಲ್ಲ.
ಇದನ್ನ ಹೆಂಗೋ ಹತ್ಬಿಡ್ಬೋದು.
ಎಲ್ಲಿ ಬಿಡ್ಬೇಕು ಸ್ಲಿಪ್ಪರು ಏನು
ಹೊಡಿಬೇಕು ಹಾಕೊಂಬಂದು.
ಗಾಯ್ಸ್. ಎಲ್ಲರೂ ಚಪ್ಪಲಿ ಹಾಕೊಂಡೆ ಹೋಗ್ತಾವ್ರೆ, ನಾನು ಹಾಕೊಂಡೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿದ್ರೆ ದೇವರೈತೆ. ಬಾ ಮುಗ್ಸಾಲ್ ಮುಗಿಯೋಣ, ಮುಗುವಂತ ಬಾರ ಅಲ್ಲಿ.
ನಿನ್ನೆ ಯಾವ ತಿಂಗಳಿಗೆ 3,000. ಶನಿವಾರ ಭಾನುವಾರ ಬಂದ್ರೆ ಇನ್ನ ಜಾಸ್ತಿ.
ಗಾಯ್ಸ್ ಮೇಲೋಗಿ ವ್ಯೂ ತೋರಿಸ್ತೀನಿ ರೀ ಗಾಯ್ಸ್. ನೋಡಿ ಗಾಯ್ಸ್, ಅಷ್ಟೊಂದು ಮೆಟ್ಲಿಗೆ ಹತ್ಕೊ ಬಂದಿದ್ದಕ್ಕೆ ಈ ದೇವಸ್ಥಾನ ಸಿಕ್ಕಿದೆ. ಇನ್ನು ಮೇಲಿದೆ, ಇಷ್ಟು ಇಲ್ಲಿ ಸಿಕ್ಕಿದೆ ಮಧ್ಯದಲ್ಲಿ. ಇದೇ ಸಿಕ್ಕಿರೋದು ನೋಡಿ ಗಾಯ್ಸ್. ಇನ್ನೂ ಮೇಲೋಗ ನೋಡಿ, ಇಷ್ಟು ಮೆಟ್ಲಿಕೆಗಳಿವೆ ಗಾಯ್ಸ್. ಇಲ್ಲಿ ನೋಡಿ, ಇಲ್ಲಿ ಒಳ್ಳೆ ಯಾವುದೋ
ಇಲ್ಲಿ ನಮ್ಮ ನನ್ನ ತಮ್ಮನ ಫ್ರೆಂಡ್ಸ್ ಇದಾರೆ ನೋಡ್ರಿ ಅಲ್ಲಿಬ್ರು.
ಏ ಸುಮ್ಮನೆ ಸುಮ್ಮನೆ ವ್ಲಾಗ್ ಮಾಡ್ಬೇಕಾದ್ರೆ ಡಿಸ್ಟರ್ಬೆನ್ಸ್, ಚೀ ಚೀ ಡಿಸ್ಟರ್ಬೆನ್ಸ್ ಹೊಡೆ ಸಾಯಿಸ್ಬಿಡ್ತೀನಿ. ಏನು ಗಾಯ್ಸ್ ನೋಡಿ, ಯಾವುದೋ ಒಂದು ಕೋಟೆ, ಆಗಿನ ಕಾಲದವ್ರು ಕೋಟೆ ಕಟ್ದಂಗೆ ಕಟ್ಟವ್ರೆ, ಸಿಮೆಂಟು ಕಲ್ಲುಗಳನ್ನ ಹಾಕಿ.
ಅಲ್ಲಿ ಕೋತಿಗಳು ನೋಡು.
ನೋಡಿ ಗೈಸ್ ಕೋತಿಗಳು ಇನ್ನು ಎಷ್ಟೈತೋ ಮಾರೇ ಇದು. ಅವಣ್ಣ ನೋಡಿದ್ರೆ <laughs> ಗೈಸ್ ಏನಂದ್ರು ಗೊತ್ತಾ, ಅವಣ್ಣ ಏನಂದ್ರು ಅಂದರೆ ಗೈಸ್, ಸುಮ್ಮನೆ ಎತ್ತಿದ್ದೆ ಎಲ್ಲ ಬಾಗ್ಲಾಕ್ಬಿಟ್ಟವ್ರ ದೇವಸ್ಥಾನನ ಅಂದರು.
ಎಲ್ಲಿ ಕುಡಿತೈತೆ ಕೋತಿ?
ನಮ್ಗೊಂಥರ ಇದಾಗ್ಬಿಡ್ತು ಶೇಪ್ ಒಟ್ಟು. ಹಾಂ,
ಕೋತಿ ಅಲ್ಲಿ ಕುಡಿತೈತೆ.
ಅದು ಬಾಟ್ಲಿ ಕಿತ್ಕೊಂಡೋಯ್ತಮ್ಮ, ಏನೂ ಬಿಡಲ್ಲ ಕೋತಿಗಳು.
ಈ ಅದೇ ಏನು ಕೈಯಲ್ಲಿದ್ರೆ ಕಿತ್ಕೊಂಡು ಹೋಗ್ತವೆ.
ಕೈಯಾಗ ಬ್ಯಾಗ್ನಾಗ ಪರ್ಸ್ನಾಗ ಏನಾರ ಇದ್ರೆ ತಿನ್ನೋದು ಕಂಡ್ರೆ ಬಿಡಲ್ಲ.
ಹಾಂ,
ಬರೀ ಕೈ ಇದ್ರೆ ಏನೂ ಮಾಡಲ್ಲ.
ಯಾಕೆ ನಾನು ತಿನ್ನೋ ಥರ ಕಾಣಿಸ್ತಿದ್ದೀನ ನಿನಗೆ?
ಅವು ಮೇಲೆ ದೇವಸ್ಥಾನ ತೆಗೆದಿದ್ಯಾ?
ಹಾಂ,
ತೆಗ್ದು ಅವ್ರು ಯಾರೋ ಕ್ಲೋಸ್ ಆಗೈತೆ ಅಂದರು.
ಕ್ಲೋಸ್ ಆಗಿಲ್ಲ ವಿಗ್ರಹ, ಅದು ಪುಣ್ಯ ಮಾಡ್ತಾರೆ.
ಹಾಂ,
ವಿಗ್ರಹ ಮುಂದೆ ಪೂಜೆ ಅವ್ರೆ, ಅದಕ್ಕೆ ಪೂಜೆ ಮಾಡಿಕೊಡ್ತಾರೆ, ದೇವ್ರು ನೋಡ್ಬೋದು. ಅವರು ಹಂಗೆ ಹೇಳ್ತಾ.
ಏನು ಮಾಡೋದು ಮೇಲೆ? ಗಾಯ್ಸ್ ಮೇಲೆ ಇರೋ ದೇವಸ್ಥಾನಕ್ಕೆ ಬಂದ್ವಿ ನೋಡಿ, ಹೆಂಗೆ ಹೆಂಗಿದೆ ಅಂತ ದೇವಸ್ಥಾನ. ಕೋತಿಗಳಂತೂ ಫುಲ್ ಹಾವಳಿ ಇಟ್ಬಿಟ್ಟು ಗಾಯ್ಸ್ ಇಲ್ಲಿ.
ಇದು ನನ್ನ ಗುಡಿ ಕ್ಲೀನ್ ಆಗಿ.
ಹಾಂ, ಇಲ್ಲಿ ನೋಡಿ, ಇದು ನನ್ನ ಗುಡಿ, ಕ್ಲೀನಾಗಿಡಿ ಅಷ್ಟೇ. ಗಾಯ್ಸ್ ಅದೇನೋ ವಿಗ್ರಹ ಏನೋ ಕ್ಲೀನ್ ಮಾಡ್ತಾವ್ರೆ, ಅದಕ್ಕೆ ದೇವಸ್ಥಾನದ ಬಾಗಿಲು ತೆಗಿಯಲ್ಲ ಈಗ. ನೋಡಿ ಅಷ್ಟೊಂದು ಮೆಟ್ಲುಗಳನ್ನ ಹತ್ಕೊಂಡು ಬಂದು,
ಅಲ್ಲ ಲಕ್ಷ್ಮೀ ದೇವಸ್ಥಾನ.
ಹಾಂ ನೋಡಿ ಅಷ್ಟೊಂದು ಮೆಟ್ಲುಗಳನ್ನ ಹತ್ಕೊಂಡು ಬಂದು ದೇವ್ರನ್ನೇ ನೋಡೋಕ್ಕಾಗಲಿಲ್ಲ ಕರೆಕ್ಟಾಗಿ. ಲಕ್ಷ್ಮೀ ದೇವ್ರಂತೆ ಗಾಯ್ಸ್ ಇದು. ಹಾಂ ಹೇಳ್ತೀವಿ ಗಾಯ್ಸ್. ಇಲ್ಲಿ ನೋಡಿ, ಏನಂದರೆ ಗಾಯ್ಸ್ ಅಷ್ಟೊಂದು ಕ್ಲಿಯರಿಟಿ ಇಲ್ಲ ನನ್ನ ಫೋನು. ಈ ಫೋನು ಅವು ಆಗ್ಬಿಟ್ರೆ ಸಖತ್ತ ಕ್ಲಿಯರಿಟಿ ಇರುತ್ತೆ ಅನ್ಸುತ್ತೆ ಗಾಯ್ಸ್. ಏನಂದರೆ ನಿಮಗೆ ಇನ್ನೊಂದ್ಸತಿ ಹೇಳ್ತೀನಿ ನೋಡಿ, ರಿಯಲಾಗಿ ನೋಡೋಕ್ಕೂ ಮತ್ತು ಕ್ಯಾಮ್ರಾದಲ್ಲಿ ನೋಡೋದಕ್ಕೂ ಭಾಳ ಡಿಫ್ರೆಂಟ್ ಐತೆ. ರಿಯಲಾಗಿ ನೋಡಿದ್ರೆ ಪರವಾಗಿಲ್ಲ ಗೈಸ್, ಬರ್ಬೋದು, ನೋಡ್ಕೊಂಡು ಹೋಗ್ಬೋದು ಆರಾಮಾಗಿ ಬಂದು.
ಮೇಲ್ಗಡೆನೂ ಗಾಡಿ ಬಿಡಂಗಿದ್ರೆ ಚೆನ್ನಾಗಿರೋದು ಗೈಸ್. ಮೆಟ್ಲಿಗೆ ಆಯ್ತು ಫುಲ್ ಸುಸ್ತಾಗ್ಬಿಟ್ಟಿತ್ತು.
ಹಾಂ, ಮೇಲ್ಗಡೆನೂ ಗಾಡಿ ಇಲ್ಲಿಗೆ ಬಿಡೋಂಗಿದ್ರೆ ಚೆನ್ನಾಗಿರೋದು.
ರೋಡ್ ಹೆಂಗೈತಲ್ಲಿ ಅಂತ.
ಏನಂದರೆ ನಡ್ಕೊಂಡೇ ಬರಬೇಕು, ನಡ್ಕೊಂಡೇ ಬಂದು ಅಲ್ಲಿ ಗಂಟೆ ಹೆಂಗೋ ಗಾಡಿ ತಂದ್ವಿ, ಅದು ಅಲ್ಲಿದನು ನಡ್ಕೊ ಬರ್ಬೇಕಂದ್ರೆ ಆಗ್ತಿರ್ಲಿಲ್ಲ. ಇಲ್ಲೊಂದು ಕಲ್ಯಾಣಿ ಥರ ಇದೆ ನೋಡಿ ಗೈಸ್, ತೋರಿಸ್ತೀನಿ.
ನೋಡಿ ಗಾಯ್ಸ್, ಇದೇ ಕಲ್ಯಾಣಿ. ನಾವು ನೋಡಿ ಅಷ್ಟೊಂದು ಮೆಟ್ಲುಗಳನ್ನ ಹತ್ಕೊಂಡು ಬಂದು ಈ ದೇವಸ್ಥಾನ, ಈ ಕಲ್ಯಾಣಿ ನೋಡೋಕ್ಕೆ ಅಷ್ಟು ದೂರದಿಂದ ಬಂದಿದ್ದೀವಿ. ನಮ್ಮ ಅಕ್ಕ ಅಂತೂ ಗಂಟೆ ಟನ್ ಟನ್ ಅನ್ನಂಗೆ ಬಡಿತಾಳೆ. ಗಾಯ್ಸ್, ಇದು ಸಿದ್ಧಗಂಗಾ ಮಠ ಇದೆಯಲ್ಲ, ಆ ರೋಡಲ್ಲೇ ಇರೋದು. ಆ ರೋಡು ರೈಟ್ಗೆ ಹೋಗ್ಬೇಕು, ಈ ರೋಡ್ ಸ್ಟ್ರೈಟ್ ಬರಬೇಕು. ಗಾಯ್ಸ್, ನಿಮ್ಗೆ ಇನ್ನೊಂದು ಹೇಳಿದ್ದೆ ನೋಡಿ, ಅಲ್ಲಿ ಮೇಲೋಗಿ ವ್ಯೂ ತೋರಿಸ್ತೀನಿ ಅಂತ. ತೋರಿಸ್ತೀನಿ ನೋಡಿ ಈಗ.
ಅಂತ ಬರ್ತಾಯಿತ್ತು.
ಹಾಂ, ಕೋತಿ ನನ್ನ ಒಂಚೂರು ತೋರಿಸು ಅಂತ ಗೊತ್ತಾಯ್ತು. ನೋಡಿ ಗಾಯ್ಸ್, ಅದೇ ರೋಡು, ನಾವು ಬೈಕಲ್ಲಿ ಬಂದಿದ್ದು ರೋಡು. ಏ ಗಾಯ್ಸ್, ಏನು ವ್ಯೂ ನೋಡಿ, ಏನು ಆಳ ಐತೆ ನೋಡಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಆವಾಗಲೇ ತೋರಿಸಿದ್ನಲ್ಲ, ಅದೆಲ್ಲ ವ್ಯೂ ನೋಡಿ. ಬ್ಯಾಕ್ ಕ್ಯಾಮ್ರಾಗ ತೋರಿಸ್ತೀನಿ ರೀ. ನೋಡಿ ಗಾಯ್ಸ್, ಒಂದ್ಸತಿ ಬನ್ನಿ, ಚೆನ್ನಾಗಿದೆ ಪ್ಲೇಸು. ಆ ದೇವಸ್ಥಾನ ಹತ್ರ ಏನು ಚೆನ್ನಾಗಿಲ್ಲ, ಈ ಬೆಟ್ಟದ ಮೇಲೆ ಬಂದರೆ ಚೆನ್ನಾಗಿದೆ. ಒಳ್ಳೆ ಹೊಡೆದವ್ರೆ, ಸುಮ್ಮನಾಗವ್ರೆ. ಅವ್ರಮ್ಮನ ಯಾವನಾರ ಬೀಳಿ ಹೇಳು, ಅವ್ನಿಗೆ ಅವ್ರಿಗೆ ಏನಾಗಂಗೈತೆ ಅಲ್ವಾ ಗಾಯ್ಸ್? ಗಾಯ್ಸ್ ಏನಂದರೆ ದೇವ್ರ ಹತ್ರ ಕಾಸು ಹಾಕೋಣ ಅಂತ ಹೋದೆ, ಅಲ್ಲಿ ನೋಡಿದ್ರೆ ಯಾರೋ ಪುಣ್ಯಾತ್ಮ ಕೋಟ ನೋಟ್ ಹಾಕ್ಬಿಟ್ಟವನೆ.
ಬನ್ನಿ ಗೈಸ್.
ಬನ್ನಿ ಬನ್ನಿ ತೋರಿಸ್ತೀನಿ ಬನ್ನಿ. ನೋಡಿ ಗಾಯ್ಸ್, ಇನ್ನೂ ಎಂತೆಂಥವ್ರು ಇರ್ತಾರಲ್ವಾ. ಸಾಕಾಗಿದೆ ಗಾಯ್ಸ್. ಇನ್ನೊಂದು ವಿಷಯ ಏನಂದ್ರೆ, ಅದೇ ನಾಮ್ ಚಿಲುಮೆ ಅಂತ ಹೇಳಿದ್ವಲ್ಲ, ಅಲ್ಲಿ ಹೋಗ್ತಾ ಇದೀವಿ. ಅಂದ್ರೆ ಆ ರೋಡಲ್ಲ ಇದು, ಅವಾಗಲೇ ನಾವು ಹತ್ತಿದ್ದೆ ರೋಡು. ನಾವು ನಿಮಗೆ ಹೇಳೋಣ ಅಂದ್ಕೊಂಡೆ, ಇದ್ರಲ್ಲಿ ಯಾವ ನಾನು ಸರ್ವಿಸ್ ಇಲ್ದವ್ರು ಬಂದ್ಬಿಟ್ರೆ ಇಲ್ಲಿಗೆ ಗಾಡಿ ಓಡಿಸ್ಕೊಂಡು ಯಾರನ್ನ ಕೆಪ್ಪರ್ ನನ್ನ ಮಗ ಸರಿಯಾಗಿ ಒಂದು 4-5 ಬಿದ್ದೆ ಗಾಯ್ಸ್ ಹೋಗೋದು. ನೋಡಿ, ಇಲ್ಲೆಲ್ಲಾದ್ರೂ ಬಿದ್ಬಿಟ್ರೆ ಏನೋ ಸಿಕ್ಕಾಪಟ್ಟ ಗಾಯ ಆಗಿ ಬಿದ್ಬಿಡ್ತಾನೆ ಅನ್ಬೋದು. ಅಲ್ಲೊಂಚೂರು ಐತ್ ಬನ್ನಿ, ಅಲ್ಲಿ ತೋರಿಸ್ತೀನಿ. ಅಲ್ಲೇನ ಬಿದ್ಬಿಟ್ರೆ ಅವ್ನು ಬದುಕೋದೇ ಡೌಟು, ಮೂಳೆ ಕೂಡ ಸಿಗಲ್ಲ. ಏನ್ ರೋಡಪ್ಪ, ಹೋಗ್ಲಿ ಇವ್ರ ಕೈಲೇ ರೋಡ್ ಮಾಡಕ್ ಆಗ್ತಿಲ್ಲದ ಮೇಲೆ. ನೋಡಿ ಗಾಯ್ಸ್, ಇಲ್ಲಿ ನೋಡಿ, ಹೋಗ್ಲಿ ಇವ್ರ ಕೈಲೇ ರೋಡ್ ಮಾಡಕ್ ಆಗ್ತಿಲ್ಲದ ಮೇಲೆ ಕ್ಲೀನಾಗಿ ಬಿಟ್ಬಿಡ್ಬೇಕು. ಇಲ್ಲ ಹಂಗು ಅರ್ಗಂಬರ್ಗ ಏನಕ್ಕೆ ಮಾಡ್ಬೇಕು? ಸ್ಟಾರ್ ಗೀರ್ ಎಲ್ಲ ಹಾಕಿ ಬಿಟ್ರೆ ಅದೊಂಥರ. ಇಲ್ಲಿ ನೋಡಿ, ಬರೀ ಜಲ್ಲಿ ಹಾಕೋರೆ, ಮಳ್ಳು ಹೊಡೆದವ್ರೆ, ಸುಮ್ಮನಾಗವ್ರೆ. ಅವ್ರಮ್ಮನ ಯಾವನಾರ ಬೀಳಿ ಹೇಳು, ಅವ್ನಿಗೆ ಅವ್ರಿಗೆ ಏನಾಗಂಗೈತೆ ಅಲ್ವಾ ಗಾಯ್ಸ್?
ಗೈಸ್, ನಮ್ಮ ಬ್ಲಾಗು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಆದಷ್ಟು ನಾನು ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಗೈಸ್. ಚೆನ್ನಾಗಿ ಮಾಡಿದ್ದೀನಿ ಅಂತಲೂ ಹೇಳಲ್ಲ, ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನನ್ನ ಬ್ಲಾಗ್ ನಿಮ್ಗೆ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಮಾಡಿ, ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್.
ಹಾಗಿದ್ರೆ ಓಕೆ, ಇನ್ನೂ ಬೆಟರ್ ಆಗಿ ನಾವು ವಿಡಿಯೋ ಮಾಡಕ್ ಟ್ರೈ ಮಾಡ್ತೀವಿ.
ಹಾಂ ಗೈಸ್, ನೋಡಿ, ನಾನು ಕರೆಕ್ಟಾಗಿ ಚೆನ್ನಾಗಿ ಮಾಡಿದರೆ ಸಪೋರ್ಟ್ ಮಾಡಿ. ಇಲ್ಲ ಅಂತಂದರೆ ನಾನು ಕರೆಕ್ಟಾಗಿ ಮಾಡಿಲ್ಲ, ನನಗೆ ಮಾಡೋಕ್ಕೆ ಬರ್ತಾ ಇಲ್ಲ ವ್ಲಾಗ್ನ ಅಂದರೆ ಕಮೆಂಟಲ್ಲಿ ಹಾಕಿ, ಇನ್ನು ಹಿಂಗೆ ಮಾಡು ಹಿಂಗೆ ಮಾಡು ಅಂತ. ನಾನು ಕರೆಕ್ಟಾಗಿ ಅದೇ ಥರನೇ ಮಾಡ್ತೀನಿ. ಓಕೆನಾ ಗೈಸ್?
ನಿಮಗೆ ಇಷ್ಟ ಆಗೋ ಥರನೇ ನಾವು ಮಾಡೋಕೆ ಟ್ರೈ ಮಾಡ್ತೀವಿ.
ನಿಮ್ಗೆ ಇಷ್ಟ ಆಗೋ ಥರನೇ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಇಷ್ಟ ಹೇಳ್ತಾ ನಮ್ಮ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. See you tomorrow. Bye bye.
Bye guys.